Pratidina Devara Vakya.
ಕೀರ್ತನೆಗಳು 59ನೇ ಅಧ್ಯಾಯ 10ನೇ ವಾಕ್ಯ. ನನ್ನ ದೇವರು ಪ್ರಸನ್ನನಾಗಿ ನನಗೆ ಸಹಾಯ ಮಾಡುವನು, ನನ್ನ ವಿರೋಧಿಗಳಿಗುಂಟಾಗುವ ಶಿಕ್ಷೆಯನ್ನು ನಾನು ನೋಡುವಂತೆ ಮಾಡುವನು. ಈ ವಾಕ್ಯದಲ್ಲಿ ಕರ್ತನನ್ನೇ ಆಶ್ರಯಿಸಿಕೊಂಡು ಜೀವಿಸುವುದರಿಂದ ಉಂಟಾಗುವಂಥ ಪ್ರತಿಫಲದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರನ್ನೇ ಆಶ್ರಯಿಸಿಕೊಂಡು ಜೀವಿಸುವಾಗ ವಿರೋಧಗಳು ಒಂದು ಕಡೆ ಇದ್ದರೂ ಕೆಲವು ಮನುಷ್ಯರು ಬೇಕೆಂದೇ ನಮಗೆ ವಿರೋಧವಾಗಿ ಎದ್ದು ದೂಷಣೆಯ ಮಾತುಗಳನ್ನು ಆಡಿ ಹೊಟ್ಟೆ ಕಿಚ್ಚಿನಿಂದ ವರ್ತಿಸಿ ನಮ್ಮನ್ನು ಅಡಗಿಸುವಂತೆ, ನಮ್ಮ ಕಾರ್ಯಗಳನ್ನು ಇಲ್ಲದೆ ಮಾಡುವಂತೆ ಹಲವಾರು ವಿಧಗಳಲ್ಲಿ ಪ್ರಯತ್ನಿಸುತ್ತಾ ಇರುತ್ತಾರೆ. ನಾವು ಅವರಿಗೆ ವಿರೋಧವಾಗಿ ಏನು ಮಾಡುವುದು ಬೇಡ, ಮಾತನಾಡುವುದು ಬೇಡ, ಚಿಂತಿಸುವುದು ಬೇಡ. ಆದರೆ ಅವರಿಂದ ಇಂತಹ ದುಷ್ಟ ಕ್ರಿಯೆಗಳು ನಡೆಯುತ್ತಲೇ ಇರುತ್ತದೆ. ಕಾರಣ ಏನೆಂದರೆ ನೀವು ದೇವರನ್ನ ಪೂರ್ತಿಯಾಗಿ ಆಶ್ರಯಿಸಿಕೊಂಡಿದ್ದೀರಾ. ಆದ್ದರಿಂದ ದೇವರನ್ನು ಆ ರೀತಿಯಾಗಿ ಆಶ್ರಯಿಸಿಕೊಳ್ಳದೆ ಇರುವಂಥವರ ಮೂಲಕ ಸೈತಾನನು ಕಾರ್ಯವನ್ನು ಮಾಡಿಯೇ ಮಾಡುತ್ತಾನೆ. ನಿಮ್ಮ ಆಶ್ರಯವು ದೇವರನ್ನು ಬಿಟ್ಟು ಬೇರೆ ಯಾವುದಾದರೂ ಒಂದು ಕಡೆಗೆ ತಿರುಗಬೇಕೆಂದು ಏನೆಲ್ಲ ಮಾಡಬಹುದೋ ಎಲ್ಲವನ್ನೂ ಮಾಡುತ್ತಾನೆ. ಆದರೆ ನೀವು ಕರ್ತನನ್ನೇ ಆಶ್ರಯವಾಗಿಟ್ಟು ಆತನ ಮೇಲೆ ಭರವಸೆಯನ್ನು ಇಟ್ಟು ಜೀವಿಸುವುದಾದರೆ ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವಂತೆ ನಿಮ್ಮ ದೇವರು ನಿಮಗೆ ಪ್ರಸನ್ನನಾಗಿ ಸಹಾಯ ಮಾಡುತ್ತಾನೆ. ಅಷ್ಟು ಮಾತ್ರವಲ್ಲ, ನಿಮ್ಮ ವಿರೋಧಿಗಳಿಗುಂಟಾಗುವಂಥ ಶಿಕ್ಷೆಯನ್ನ ನೀವು ನೋಡುವಂತೆ ಮಾಡುತ್ತಾನೆ. ಅಂದರೆ ಒಂದು ಕಡೆ ನೀವಿರುವಂಥ ಸಮಸ್ಯೆಗಳಿಂದ, ಕಷ್ಟಗಳಿಂದ, ಇಕ್ಕಟ್ಟುಗಳಿಂದ ದೇವರು ನಿಮಗೆ ಸಹಾಯ ಮಾಡಿ ಉನ್ನತಗಳಿಗೆ ಏರಿಸುತ್ತಾರೆ. ಹಾಗೆ ಇನ್ನೊಂದು ಕಡೆ ನಿಮಗೆ ವಿರೋಧವಾಗಿ ಎದ್ದು ದೇವರ ಮೇಲಿದಂಥ ನಿಮ್ಮ ಆಶ್ರಯವನ್ನು ಕೆಡಿಸುವಂತೆ, ನಿಮ್ಮ ನಂಬಿಕೆಯನ್ನು ಕುಂದಿಸುವಂತೆ ಕ್ರಿಯೆ ಮಾಡಿದಂಥ, ಕ್ರಿಯೆ ಮಾಡುವುದಕ್ಕೆ ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬ ಮನುಷ್ಯರು ಕೂಡ ಅದಕ್ಕೆ ತಕ್ಕಂಥ ಪ್ರತಿಫಲಗಳನ್ನು ಹೊಂದುವುದನ್ನು, ದೇವರ ಶಿಕ್ಷೆಗೂ ಆತನ ದಂಡನೆಗೂ ಪಾತ್ರರಾಗುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ಆದ್ದರಿಂದ ಒಂದು ವಿಷಯವನ್ನು ಚೆನ್ನಾಗಿ ತಿಳಿದುಕೊಳ್ಳಿ, ನೀವು ದೇವರ ಮೇಲೆ ಎಷ್ಟು ಭರವಸೆಯಿಂದ, ಎಷ್ಟು ನಂಬಿಕೆಯಿಂದ ಜೀವಿಸುತ್ತೀರೋ ಅಷ್ಟರ ಮಟ್ಟಿಗೆ ದೇವರು ನಿಮಗೋಸ್ಕರ ಕಾರ್ಯಗಳನ್ನು ಮಾಡುತ್ತಾರೆ. ಆತನ ಕಾರ್ಯಗಳು ನೆರವೇರುವಾಗ ನೀವು ಖಂಡಿತವಾಗಿ ಸಂತೋಷ ಪಡುತ್ತೀರಾ, ಆತನಲ್ಲಿ ಹರ್ಷಿಸುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಆತನನ್ನೇ ಆಶ್ರಯಿಸಿಕೊಂಡಂಥ ವಿಧೇಯತೆಯ, ದೃಢತೆಯ, ನಂಬಿಗಸ್ತತೆಯ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ನಿಮ್ಮನ್ನು ಆಶ್ರಯಿಸಿಕೊಂಡು ನಿಮ್ಮ ಮೇಲೆ ಭರವಸೆಯನ್ನು ಇಟ್ಟು ನಂಬಿಕೆಯಿಂದ ಜೀವಿಸುವಾಗ ನಾವು ಏನೇ ವಿರೋಧಗಳನ್ನು ತೋರ್ಪಡಿಸದೇ ಇದ್ದರೂ, ವಿರೋಧದ ಯೋಚನೆಗಳನ್ನೇ ಮಾಡದೇ ಇದ್ದರೂ ನಮಗೆ ವಿರೋಧವಾಗಿ ಜನಗಳು ಎದ್ದೇಳುತ್ತಾರೆ, ಕುಯುಕ್ತಿಗಳಿಂದ ಕಾರ್ಯ ಮಾಡುತ್ತಾರೆ, ಹಾಗೆ ಮಾಡುತ್ತಾರೆ. ಅನೇಕ ವಿಧಗಳಲ್ಲಿ ನಮ್ಮನ್ನು ಕುಂದಿಸುವುದಕ್ಕೂ, ನಮ್ಮನ್ನು ಕುಗ್ಗಿಸುವುದಕ್ಕೂ, ದುಃಖದಲ್ಲಿ ತಳ್ಳುವುದಕ್ಕೂ ಪ್ರಯತ್ನಿಸುತ್ತಾರೆ. ಸೈತಾನನು ಅಂಥವರ ಹಿಂದೆ ಇದ್ದುಕೊಂಡು ಕಾರ್ಯ ಮಾಡುತ್ತಲೇ ಇರುತ್ತಾನೆ. ಆದರೆ ನಾವಪ್ಪ ನಿನ್ನಲ್ಲಿ ದೃಢವಾಗಿ ನೆಲೆಗೊಂಡವರಾಗಿ ಆಶ್ರಯವನ್ನಪ್ಪ ನಿನ್ನ ಮೇಲೆ ಮಾತ್ರವೇ ಇಟ್ಟು ಜೀವಿಸುವುದಾದರೆ ನೀನು ನಮಗೆ ಅಪ್ಪ ಪ್ರಸನ್ನನಾಗಿ ಸಹಾಯ ಮಾಡುವುದು ಮಾತ್ರವಲ್ಲ, ನಮಗೆ ವಿರೋಧವಾಗಿ ಎದ್ದಂಥ ಪ್ರತಿಯೊಂದು ಕ್ರಿಯೆಗಳು ನಾಶವಾಗುವಂತೆ, ಶತ್ರುಗಳಿಗೆ ಶಿಕ್ಷೆ ಉಂಟಾಗುವಂತೆ, ದಂಡನೆ ಉಂಟಾಗುವಂತೆ ಕಾರ್ಯಗಳು ನೆರವೇರುತ್ತವೆ, ನಮ್ಮ ಕಣ್ಣುಗಳೇ ಅದನ್ನು ಕಾಣುತ್ತವೆ ಎಂಬುದನ್ನು ತಿಳಿದು ಆಶ್ರಯವನ್ನಪ್ಪ ನಿನ್ನ ಮೇಲಿಂದ ಬೇರೆ ಯಾವ ಕಡೆಯೂ ಕೂಡ ತಿರುಗಿಸದೆ ನಿನ್ನೊಬ್ಬನನ್ನೇ ಕರ್ತನೆ ಆಶ್ರಯಿಸಿಕೊಂಡು ನಿರೀಕ್ಷಿಸಿಕೊಂಡು ನಂಬಿಕೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿ ತೀರ್ಮಾನ ಮಾಡಿರುವಂಥ, ಆ ರೀತಿ ಜೀವಿಸುತ್ತಾ ಇರುವಂಥ ಒಬ್ಬೊಬ್ಬರಿಗೂ ನಿನ್ನ ಸಹಾಯವು ಒದಗಿ ಬರಲಿ, ನಿನ್ನ ಕೃಪೆ ಕರ್ತನೆ ತೋರಿ ಬರಲಿ ರಾಜ. ಎಲ್ಲ ಕೊರತೆಗಳನ್ನು ನೀಗಿಸು, ತಡೆಗಳನ್ನು ಮುರಿದು ಹಾಕು. ಯೇಸುವಿನ ನಾಮದಲ್ಲಿ ಕಾರ್ಯಗಳು ಸಫಲವಾಗಲಿ, ಆಶೀರ್ವಾದ ಉಂಟಾಗಲಿ, ಗರ್ಭಫಲವು ಅನುಗ್ರಹಿಸಲ್ಪಡಲಿ, ಸಕಲ ಮೇಲುಗಳು ಸಕಲ ಆಶೀರ್ವಾದಗಳು ಜೀವಿತಗಳಿಗೆ ಉಂಟಾಗಲಿ, ದೀರ್ಘಾಯಸ್ಸನ್ನು ಅನುಗ್ರಹಿಸಿ ತೃಪ್ತಿಪಡಿಸು ಕರ್ತನೆ. ನಿನ್ನ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾರ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.